Hi all, welcome to Chaitra Kannada vlogs. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಸುಖ, ಸಂತೋಷ, ನೆಮ್ಮದಿ ತುಂಬಿರಲಿ, ಐಶ್ವರ್ಯ, ಧನಲಕ್ಷ್ಮಿ ಎಲ್ಲ ಸಿಗಲಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ನಮ್ಮ ಮನೇಲಿ ದೀಪಾವಳಿ ಹಾಗೂ ಆಯುಧ ಪೂಜೆ ಎರಡನ್ನೂ ಮಾಡ್ಕೊಂಡಿದ್ದೆ. ಏಕೆಂದರೆ ಲಾಸ್ಟ್ ಟೈಮ್ ಆಯುಧ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಹಿಂದಿನ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ, because of ಚಾರ್ವಿಕ್ ಅವನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ ಅಡ್ಮಿಟ್ ಆಗಿದ್ದ ಅಂದ್ಬಿಟ್ಟು ಅದಕ್ಕೆ ಇವತ್ತು ಮಾಡ್ಕೊಂಡಿದ್ದೀನಿ ನಾನು. ಮನೆಗೆಲ್ಲ ಸ್ವಲ್ಪ ಆಯುಧ ಏನೇನು ನಾನು ಉಪಯೋಗಿಸ್ತೀನಿ, ಫ್ರಿಜ್ಜು, ವಾಷಿಂಗ್ ಮಿಷಿನ್ ಅವಕ್ಕೆಲ್ಲ ಪೂಜೆ ಮಾಡಿ ಕುಂಕುಮ ಎಲ್ಲ ಇಟ್ಟು ಎಲ್ಲ ಮಾಡಿ ಮನೆಯದು ಎಲ್ಲ ಪೂರ್ತಿ ನಾನು ಜಾಸ್ತಿ ಸಾಮಾನು ಇಟ್ಕೊಂಡಿಲ್ಲ, ದೇವ್ರದ್ದು ಎಲ್ಲ ಸ್ವಲ್ಪನೇ ಅಷ್ಟೇ ಲಿಮಿಟಾಗಿ. ಸೊ ಸಿಂಪಲಾಗಿ ಪೂಜೆ ಮಾಡಿಕೊಂಡು ಹೂವು ಎಲ್ಲ ಹಾಕಿ, ಹಾಗೆ ನನ್ನ ಮಗನಿಗೆ ಫೋಟೋ ತಗೊಳ್ಳೋಣ ಬಾರೋ ಅಂತ ಅಂದರೆ ಬರ್ತಾನೆ ಇರಲಿಲ್ಲ. ಅವರಪ್ಪನ ಮೊಬೈಲ್ ಇಟ್ಕೊಂಡು ಏನೋ ರೈಮ್ಸ್ ನೋಡೋದು, ಅದು ನೋಡೋದು, ಶಾರ್ಟ್ಸ್ ನೋಡೋದು ಮಾಡ್ತಾಯಿದ್ದ. ಸೊ ಹಾಗೆ ಇವತ್ತು ನಾನು ಆಚೆಗಡೆ ಸ್ವಲ್ಪ ರಂಗೋಲಿ ಎಲ್ಲ ಬಿಟ್ಟು, ನನಗೆ ರಂಗೋಲಿ ಎಲ್ಲ ಅಷ್ಟು ನೀಟಾಗಿ ಬಿಡೋದಕ್ಕೆ ಬರಲ್ಲ, ಬಟ್ ನನಗೆ ಬಂದಷ್ಟು ನೀಟಾಗಿ ಎಲ್ಲ ಬಿಟ್ಟಿದ್ದೀನಿ. ದೀಪ ಹತ್ತಿಸ್ತೀವಿ ನಾವು, ಕಾರ್ತಿಕ್ ಮಾಸ ಮಾಡೋದ್ರಿಂದ ಪ್ರತಿ ದಿವಸ ದೀಪ ಹತ್ತಿಸ್ತೀವಿ. ಸೊ ನನ್ನ ಮಗನಿಗೆ ಹೊಸ ಬಟ್ಟೆ ಹಾಕಿದ್ದೆ. ಇದು ಗಿಫ್ಟ್ ಕೊಟ್ಟಿದ್ದಿದ್ದು ನನ್ನ ನೈಬರ್ ಒಬ್ಬರು ಬರ್ಡೇಗೆ ಅವನಿಗೆ. ಸೊ ಇವತ್ತು ಹಾಕಿದ್ದೀನಿ ಇರಲಿ ಅಂತ ಅಂದ್ಬಿಟ್ಟು. ಎಷ್ಟು ತೀಟೆ ಮಾಡ್ತಾನೆ ಅಂದರೆ ಬಾಗ್ಲುಚ್ಚೋದು ಮಾಡೋದು, ಇದು ಮಾಡೋದೆಲ್ಲ ಮಾಡ್ತಿರ್ತಾನೆ, ಬೇಕು ಬೇಕು ಅಂತಾನೆ ಎಲ್ಲ ಮಾಡ್ತಾನೆ. ತುಂಬಾ ಪಟಾಕಿ ಹೊಡಿತಾಯಿದ್ರು ನಮ್ಮನೆ ಸೈಡಂತೂ, ಸಿಕ್ಕಾಪಟ್ಟೆ ಶಾರ್ಟ್ಸು, ರಾಕೆಟ್ಸು, ಅಯ್ಯೋ ಹೆವಿ ಆಗಿತ್ತು. ನಾವು ಚಾರ್ವಿಕಿ ಎಲ್ಲ ಏನು ಪಟಾಕಿ ಎಲ್ಲ ತಂದು ಕೊಡಲಿಲ್ಲ ಹೊಡ್ಸೋದಕ್ಕೆ, ಏಕೆಂದರೆ ಅವ್ನಿಗೆ ಸ್ವಲ್ಪ ಈಗ ಹುಷಾರೂ ಇಲ್ಲ. ಸೊ ಇಷ್ಟು ಬೇಗ ಅದೆಲ್ಲ ಅಭ್ಯಾಸ ಮಾಡಿದ್ರೆ ಸರಿ ಇರಲ್ಲ ಅಂತ ಅಂದ್ಬಿಟ್ಟು ನಾವೇ ಅವ್ನಿಗೇನು ಕೊಡಿಸಿಲ್ಲ. ನೋಡೋಣ, ಸ್ವಲ್ಪ ದೊಡ್ಡನಾದ್ಮೇಲೆ ಬರೀ ಸುಸುರ್ಬತ್ತಿ, ಫ್ಲವರ್ ಪಾಟ್ ಆ ಥರದ್ದು ಮಾತ್ರ ಮಾಡ್ಸೋಣ ಅಂತ. ಈ ಆಟಮ್ ಬಾಂಬು ಅವೆಲ್ಲ ಡಮ್ ಡಮ್ ಅನ್ನೋದೆಲ್ಲ ನನಗಂತೂ ಇಷ್ಟನೇ ಆಗಲ್ಲ. ನಾವೆಲ್ಲ ಮಾಡಿದ್ವಿ ಚಿಕ್ಕ ವಯಸ್ಸಲ್ಲಿ, ಬಟ್ ಈಗ ಅದೆಲ್ಲ ದೊಡ್ಡವರಾದ್ಮೇಲೆ ಕೇಳಿದ್ರೆ ಅಯ್ಯೋ ಅದೆಲ್ಲ ನೆಸೆಸಿಟಿನೇ ಇಲ್ಲ ಆ ಥರ ಅಂತ ಅನಿಸ್ಬಿಡುತ್ತೆ.
লাগিলে লাগিলে মৰিচাৰ লাগিলে লাগিলে।
ನನ್ನ ಮಗನ ಜೊತೆ ಒಂದು ಫೋಟೋ ಕೊನೆಗೂ ಒಂದು ಸ್ವಲ್ಪ ಓಕೆ ಓಕೆ ಅನ್ನೋಂಗಾದರೂ ಸಿಕ್ತು. ಲಾಸ್ಟಿಗಾದರೂ ಸ್ವಲ್ಪ ನಿಂತ್ಕೊಂಡು ಒಂದು ಫೋಟೋ ತಕ್ಕೊಳ್ಳೋಣ ಅಂತ. ಅದೆಲ್ಲ ಒಂದು ಕ್ಯೂಟ್ ಕ್ಯೂಟ್ ಮೆಮೊರೀಸ್ ಅಲ್ವಾ. ಅದಾದಮೇಲೆ ನಾನು ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಹೊಸಿತಾ ಇದ್ದೆ. ಒಂದು ಸ್ವಲ್ಪ ಹೊಸ್ತಾಗಿತ್ತು. ಲಾಸ್ಟಿಗೆ ನನ್ನ ಮಗ ನನಗೂ ಬೇಕು, ನಾನು ಹೊಸಿತೀನಿ ಕೊಡು ಅಂತ ಅಂದ್ಬಿಟ್ಟು ನೋಡಿ ಅವನು ಚಪಾತಿ ಹೊಸಿಯೋದೆಲ್ಲ ಯಾವ ಥರ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು. ಮಕ್ಕಳು ನಾವೆಲ್ಲ ಏನೇನು ಮಾಡ್ತೀವೋ ಅವರು ಅದೇ ಮಾಡಬೇಕು ಅಂತ ಕಲಿತಿರ್ತಾರೆ, ಇಂಟ್ರೆಸ್ಟಿಂಗ್ ತೋರಿಸ್ತಾ ಇರ್ತಾರೆ ಎಲ್ಲ ವಿಷಯದಲ್ಲೂ ಅಂತ ಅನಿಸುತ್ತೆ.
ಸೊ ನೋಡಿ, ಇದೆಲ್ಲ ಫುಲ್ ಒಂದು ಸ್ವಲ್ಪ ಫನಿ ಫನಿಯಾಗಿ ಅದೆಲ್ಲ ಮಾತಾಡೋದು ವಾಯ್ಸೆಲ್ಲ ಮ್ಯೂಟ್ ಮಾಡಿದ್ದೀನಿ, ಟಿ ವಿದು ಸೌಂಡೆಲ್ಲ ಜಾಸ್ತಿ ಇತ್ತು ಅಂದ್ಬಿಟ್ಟು. ಸೊ ಚೆನ್ನಾಗಿತ್ತು ಅಂದ್ಬಿಟ್ಟು ಈ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. ಸೊ ಮತ್ತೊಮ್ಮೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮನೆಯ ದೀಪಾವಳಿ ಈ ಥರ ಇತ್ತು. ಹಾಗೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಎಲ್ರಿಗೂ thank you for watching, ಧನ್ಯವಾದ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಧನ್ಯವಾದ ಸ್ನೇಹಿತರೆ.